ಇದು ಆಕಾಶವಾಣಿ ಮೈಸೂರು ಕೇಂದ್ರ FM 100.6. ಈಗ ಕೇಳಿ ನಾಟಕ ಸಮೀಪ. ರಚನೆ ಮಂಜುನಾಥ ಬೆಳಕೆರೆ, ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ್. ಕೇಳಿ ನಾಟಕ ಸಮೀಪ.
ಬೆಂಗಳೂರಿನಿಂದ ಬರುವ ಶಾಂತಲಾ ಎಕ್ಸ್‌ಪ್ರೆಸ್ ರೈಲು 30 ನಿಮಿಷ ತಡವಾಗಿ ಬಂದು ಸೇರುವ ನಿರೀಕ್ಷೆ ಇದೆ.
ಆಯ್, ಇದೆಂತ ಶಾಂತಲ ಎಕ್ಸ್ಪ್ರೆಸ್ ಟ್ರೈನ್ 30 ನಿಮಿಷ ತಡವಂತೆ ಮಾರಾಯರೆ. ಹಾಗಾದ್ರೆ ಇವತ್ತು ನೌಕರಿಗೆ ಹೋಗುವವರು ತಮ್ಮ ಬಾಸ್ ಕಡೆಯಿಂದ ಮುಖಕ್ಕೆ ಮಂಗಳಾರತಿ ಎತ್ತಿಸಿಕೊಳ್ಳೋದೇ ಸರಿ. ತಮಗೆಂತ ಬೇಕು ಮಾರಾಯರೆ?
ಒಂದು ಪ್ಲೇಟ್ ಇಡ್ಲಿ ಕೊಡಿ ಭಟ್ರೆ.
ಮಾಣಿ, ಒಂದು ಪ್ಲೇಟ್ ಬಿಸಿ ಇಡ್ಲಿ ಹಾಕು ಮಾರಾಯ.
ಆಯ್ತು ಸಾಹುಕಾರ್ರೆ.
ಅರೆ, ಇದೇನಿದು ಸುಗುಣ ಮಾರಾಯರೆ, ನೀವು ಇಲ್ಲಿ ಇದ್ದೀರಿ? ನಾನು ನೋಡೇ ಇಲ್ಲ ಮಾರಾಯರೆ. ಮಾಣಿ, ಸುಗುಣ ಮಾರಾಯರಿಗೆ ಒಂದು ತಿಂಡಿ ಕೊಡು ಮಾರಾಯ.
ಇವತ್ತೇನು ಸ್ಪೆಷಲ್ ತಿಂಡಿ ಸುಬ್ಬಣ್ಣರೇ?
<laughs> ಪೊಂಗಲ್.
ಓಹೋ,
ಸುಗುಣ ಮಾರಾಯರೆ, ನೀವೊಬ್ಬರೇ ನೋಡಿ ನನಗೆ ಸುಬ್ಬಣ್ಣ ಅನ್ನೋದು. ಈ ಸ್ಟೇಷನ್ನಲ್ಲಿ ಇರೋರೆಲ್ಲ ನನಗೆ ಭಟ್ಟ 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 ಅಂತಾರೆ. ಆಗ ನೋಡಿದ್ರೆ ನಾವೇನು ಭಟ್ರಲ್ಲ ಮಾರಾಯರೆ.
ಹಾಂ, ಪೊಂಗಲ್ ತಗೊಳ್ಳಿ.
ಸುಡ್ತಾ ಇದೆ ಪೊಂಗಲ್.
ಏ ಮಾಣಿ, ಪೊಂಗಲ್ ಬಿಸಿಯಾಗಿದೆ ಮಾರಾಯ, ಡಬ್ಬಲ್ ತಟ್ಟೆಯಲ್ಲಿ ಕೊಡೋಕ್ಕಾಗೋದಿಲ್ವೇ? ಜ್ಞಾನ ಇಲ್ವೋ ಮಾರಾಯ ನಿನಗೆ?
ಕೊಟ್ಟೆ ಸಾಹುಕಾರ್ರೆ.
ಇವನೊಬ್ಬ ನನಗೆ ಯಾವತ್ತೂ ಸಾಹುಕಾರ ಸಾಹುಕಾರ ಅಂತಾನೆ ನೋಡಿ. ಸುಗುಣ ಮಾರಾಯರೆ, ನಾನು ಎಂಥ ಸಾಲಗಾರ ಗೊತ್ತಾ?
ಹ್ಞೂ,
ಸಾಲ ತೀರಿಸಲಿಕ್ಕಾಗದೆ ಬೈಕ್ ಬಾಡಿಯಿಂದ ಓಡಿ ಬಂದೆ ಮಾರಾಯರೆ. ಇನ್ನೂ ಸಾಲ ತೀರಿಸ್ಲಿಕ್ಕಾಗಲಿಲ್ಲ ಮಾರಾಯರೆ.
ತೀರುತ್ತೆ ಬಿಡಿ ಸುಬ್ಬಣ್ಣವರೇ. ನಾವೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಸಾಲಗಾರರೇ. ಹಣದ ಸಾಲ, ಋಣದ ಸಾಲ, ಪ್ರೀತಿ ಸಾಲ, ವಾತ್ಸಲ್ಯ ಮಮತೆ ಸಾಲ.
ಹೌದು ಮಾರಾಯರೆ.
ಜೀವನಾನೇ ಒಂದು ಸಾಲದ ಸಂತೆ.
ಸುಗುಣ ಮಾರಾಯರೆ, ನೀವು ಮಾತಾಡ್ತಾ ಇದ್ದರೆ ಯೋಗಿಯೊಬ್ಬ ಮಾತಾಡಿದ ಹಾಗೆ ಮಾರಾಯರೆ.
ಹ್ಞೂ.
ನಿಮ್ಮನ್ನು ಮದುವೆ ಆಗೋವಳು ಪುಣ್ಯ ಮಾಡಿ ಬಂದಿರ್ತಾಳೆ ಬಿಡಿ ಮಾರಾಯರೆ.
ಅಯ್ಯೋ ಬಿಡಿ ಸುಬ್ಬಣ್ಣ, ಅವಳು ಎಲ್ಲಿದ್ದಾಳೋ ಏನು.
ಅಯ್ಯೋ ಸಿಗ್ತಾಳೆ ಬಿಡಿ, ಒಳ್ಳೆ ಅಂದಗಾರ್ತಿನೇ ಸಿಗ್ತಾಳೆ. ನೀರು ಕೊಳ್ಳೆ.
ಹಾಂ ಕೊಡಿ. ಹಾಂ, ಚೆನ್ನಾಗಿದೆ ಪೊಂಗಲ್.
ಹಾಯ್, ನಿಮ್ಗೆ ಆಫೀಸಿಗೆ ತಡ ಆಗ್ಲಿಲ್ವೇ? ನೀವು ಇನ್ನಿಲ್ಲೇ ಇದ್ದೀರಿ, ಹೋಗುದಿಲ್ವೇ?
ಹೋಗ್ತಾನೆ, ಟ್ರೈನ್ ಬರಲಿ.
ಯಾಕೆ, ಟ್ರೈನಲ್ಲಿ ಯಾರಾದರೂ ಬರೋರಿದ್ದಾರಾ?
ಇಲ್ಲ ಇಲ್ಲ, ಯಾರಾದರೂ ಗುರ್ತಿನವ್ರು ಬರಬಹುದೇನೋ ಅಂತ ಕಾಯ್ತಿದ್ದೀನಿ.
ಹಾಯ್, ಎಂತ ಮಾರಾಯರೆ, ಬೆಂಗಳೂರಿನಿಂದ ದಿನಕ್ಕೆ 40 ಟ್ರೈನ್ ಬರ್ತವೆ. ಅವನ್ನೆಲ್ಲ ನೋಡ್ತಾ ನಿಂತ್ಕೊಳ್ಳಿ, ಒಂದಲ್ಲ ಒಂದು ಟ್ರೈನಿನಲ್ಲಿ ನಿಮ್ಮವರು ಒಬ್ಬರಾದರೂ ಬಂದೇ ಬರ್ತಾರೆ ಮಾರಾಯರೆ.
ಓ, ಇದೇನಿದು, ಈ ಟ್ರೈನಿನವ ಬೇಗ ಬಂದ್ಬಿಟ್ಟ ಅಂದ್ ಮಾರಾಯರೇ. ಹೋಗಿ ನೋಡಿ, ನಿಮ್ಮ ಗುರ್ತಿನವರು ಯಾರಾದರೂ ಬಂದಿರ್ಬೋದು ಮಾರಾಯರೇ.
ಶಾಂತಲಾ ಎಕ್ಸ್ಪ್ರೆಸ್ ಬರಲಿ.
ಆ ಅದೇನು ಆ ಟ್ರೈನೇ ಬರಬೇಕು?
ನಿನ್ನದೇ ನೆನಪು ದಿನವೂ ಮನದಲ್ಲಿ ನೋಡುವ.
ಅರೆ ರೇ, ಇದೇನಿದು? ಈ ಸುಗುಣಪ್ಪ ಈಟೊಂದು ಖುಷಿಯಾಗವ್ರೆ, ಹಾಡು ಬೇರೆ ಹಾಡ್ತಾವ್ರೆ. ಈ ಆಫೀಸಿಗೆ ಬಂದು 3 ವರ್ಷ ಆಯಿತು, ಈಟೊಂದು ಖುಷಿಯಾಗಿದ್ದು ನಾ ಕಾಣೆಪ್ಪ.
ಶಂಕರಪ್ಪನವರೇ, ಇಲ್ಲಿ ಬನ್ನಿ.
ಸಾ ಇದೇನು ಶಿವ, ಶಂಕರಪ್ಪನವ್ರೆ ಅಂತ ಬೇರೆ ಕರೀತಾವ್ರೆ, ಶಂಕರ್ ಅಂತಿದ್ರು. ಬಂದೆ ಸಾ. ಏನು ಸಾ ಕರೆದ್ರಿ?
ಈ ಫೈಲ್ ತೊಗೊಂಡು ಹೋಗಿ ಆ ಉಳ್ಳಾಗಡ್ಡಿ ಕೊಡು. ನೋಡು ನೋಡು ಹೇಗೆ ನನ್ನ ಕಡೆನೇ ನೋಡ್ತಾ ಇದ್ದಾನೆ.
ಯಾಕೆ ಸಾ, ನೀವು ಅವರು ಜಗಳಾಡ್ಕೊಂಡಿದ್ದೀರಾ?
ಏ ಹಾಗೇನೂ ಇಲ್ಲ, ನಾನು ಉಳ್ಳಾಗಡ್ಡಿ ಜೊತೆಗೆ ಜಗಳಾಡೋದ? ನೆವರ್.
ಏನು ಸಾ ಸಮಾಚಾರ, ಬೋ ಖುಷಿಯಾಗಿದ್ದೀರಾ? ಏನು ಸಾ ವಿಷಯ?
ನಿಂದು ಒಳ್ಳೆ ಎನ್ಕ್ವೈರಿ ಕಣಯ್ಯ. ನಾನು ಖುಷಿ ಪಡೋದಕ್ಕೂ ನಿನ್ನ ಪರ್ಮಿಷನ್ ಬೇಕಾ? ಹಾಂ.
ಅಯ್ಯೋ ಬಿಡಿ ಸಾ, ನಮ್ಗೆ ಯಾಕೆ ಬೇಕು ಬಿಡಿ. ಈ ಫೈಲ್ ಕೊಟ್ಟು ಬರವ. ಉಳ್ಳಾಗಡ್ಡಿ ಸಾ ತಗೊಳ್ಳಿ ನಿಮ್ಮ ಫ್ರೆಂಡ್ ಫೈಲು.
ಏನು ನಿನ್ನ ಕೈಯಾಗ ಕಳಿಸಿದ್ನ? ಯಾವಾಗಲೂ ತಾನೇ ತಂದು ಕೊಡ್ತಿದ್ದ.
ಅದ್ಯಾನೋ ಗೊತ್ತಿಲ್ಲ ಉಳ್ಳಾಗಡ್ಡಿ ಸಾ, ಆದರೆ ಬೋ ಖುಷಿಯಾಗವ್ರೆ.
ಹ್ಞೂ,
ಟ್ರಾನ್ಸ್ಫರ್ ಆರ್ಡ್ರ್ ಬಂತಾ ಹೆಂಗೆ?
ಅಂಥದ್ದೇನಿಲ್ಲ ಬಿಡ.
ಏನಾದರೂ ಹುಡುಗಿ ಗಿಡ್ಗಿ ಫಿಕ್ಸ್ ಆಯ್ತಾ ಸಾ?
ಏ, ಅದು ಹೆಂಗೋ ಹುಡುಗಿ ಫಿಕ್ಸ್ ಆಗೋದು ನಂಗೆ ಗೊತ್ತಿಲ್ದಂಗ. ಹಾಂ, ಅವರಪ್ಪ ಅವ್ವ ಅವಂಗ ಕನ್ಯಾ ಹುಡುಕಿ ಮದ್ವೆ ಮಾಡೋ ಜವಾಬ್ದಾರಿ ನಂಗೆ ಹೊರ್ಸ್ಯಾರ, ಗೊತ್ತೈತಿಲ್ಲ?
ಗೊತ್ತು ಸಾ, ನೀವೇ ಅವ್ರಗ ಅಣ್ಣ ತಮ್ಮ ಬಂಧು ಬಳಗ ಎಲ್ಲ.
ಹಾಂ
ಸುಗುಣಪ್ಪಂಗೆ ರೂಮ್ ಕೊಡಿಸಿದ್ದು ನೀವು, ಸ್ಕೂಟ್ರ್ ಕೊಡಿಸಿದ್ದು ನೀವು.
ಹ್ಞೂ ಹಾಂ,
ಏನಾಯ್ತು ಸಾ ಅದು?
ಆದ ಅದು ಹಂಗ ಅವನ ರೂಮ್ ಮುಂದೆ ನಿಂತ್ಕೊಂಡತನಪ್ಪ. ಹಾಂ, ಆಫೀಸ್ಗೆ ಸ್ಕೂಟರ್ ಹತ್ಕೊಂಡು ಬಾರು ಅಂತಂದ್ರೆ ಇಲ್ಲ, ನಾನು ರೈಲ್ವೆ ಸ್ಟೇಷನ್ದಾಗ ಬರವ, ಸ್ಟೇಷನ್ದಾಗ ಬಾರಿ ಬಾರಿ ಮಜಾ ಇರ್ತತೋ, ಜೀವ ಕಳಿ ಇರ್ತತಿ ಅಂತಾನಪ್ಪ ಶಂಕರಪ್ಪ.
ಅಲ್ಲ ಉಳ್ಳಾಗಡ್ಡಿ ಸಾ, ಯಾವಾಗಲೂ ಅದೇನೋ ಕಳ್ಕೊಂಡವ್ರಂಗೆ ಇರ್ತಾಯಿದ್ರು, ಇವತ್ತು ಬೋ ಖುಷಿಯಾಗವ್ರೆ.
ಹ್ಞೂ, ಹಿಂಗ? ಹ್ಞೂ, ತಡಿ, ಅವಂಗ ಕ್ಯಾಂಟೀನಿಗೆ ಬರ್ಬೇಕಂತ ಹೇಳಿ ಶಂಕರಪ್ಪ.
ಸರಿ ಸಾ.
ಹಾಂ. ಹ್ಞೂ, ಏನ್ರಿ ಸುಗುಣ ಮಹಾರಾಜರ, ಹಾಂ, ಏನೋ ಕತಿ ನಿಂದು? ಹಾಂ, 2 ದಿನ ಆತು ಆಫೀಸಿಗೆ ಬರಲಿಲ್ಲ, ಇವತ್ತು ಲೇಟಾಗಿ ಬಂದು ಬಾಸ್ ಹತ್ರ ಬೈಸ್ಕೊಂಡು ಫೋನು ಸಹಿತ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡು ಏನು ನಿನ್ನ ಹಕ್ಕಿಕತ್ತು ಒಂದೇ. ಅಲ್ಲ ಇವನು ಭಾಳ ಖುಷಿ ಆಗದಿಯಲ್ಲೋ, ಟ್ರಾನ್ಸ್ಫರ್ ಆರ್ಡರ್ ಏನಾರು ಬಂತನು ಮತ್ತೆ?
ಉಳ್ಳಾಗಡ್ಡಿ, ಒಂದು ರೀತಿಲಿ ನನ್ನ ಜೀವನಾನ ಬದಲಾಗೋ ಕಾಲ ಬಂತು ಅಂತ ಕಾಣಿಸುತ್ತೆ.
ಒಗಟ್ನ್ಯಾಗ ಮಾತಾಡ್ಬಿಡು ಮಗನ, ಸ್ವಚ್ಛ ಬಿಡಿಸಿ ಹೇಳಲ್ಲ.
ನಿನಗೆ ಹೇಳ್ದೆ ಇರಲಿಕ್ಕಾಗುತ್ತಾ ಉಳ್ಳಾಗಡ್ಡಿ? ನನ್ನೆಲ್ಲ ಭಾವನೆಗಳನ್ನು ನಿನಗೆ ನಾನು ಹೇಳಲೇಬೇಕು. ನನಗೆ ನಿನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ?
ಏ ಸಾಕದೆಲ್ಲ, ಅದೇನಾತು ಹೇಳು ಮೊದಲು.
ಅವತ್ತು ನಾನು ಯಥಾ ಪ್ರಕಾರ ರೈಲ್ವೆ ಸ್ಟೇಷನಲ್ಲಿ ತಿಂಡಿ ತಿಂತಾ ಇದ್ದೆ.
ಶಾಂತಲಾ ಎಕ್ಸ್ಪ್ರೆಸ್ ರೈಲು ಕೆಲವೇ ಕ್ಷಣಗಳಲ್ಲಿ 1ನೇ ಪ್ಲಾಟ್ಫಾರ್ಮಿಗೆ ಬಂದು ಸೇರುವ ನಿರೀಕ್ಷೆ ಇದೆ.
ಟ್ರೈನ್ ಬಂತು. ಅಬ್ಬಬ್ಬಾ, ಏನು ರಶ್ ಇದೆ ಟ್ರೈನು!
ಓಯ್ ಅಲ್ಲೋಡಿ ಮಾರಾಯರೆ, ಯಾರು ಹೆಣ್ಮಗ್ಳು ಬಿದ್ಲು.
ಛೇ, ಪಾಪ ಯಾರೋ ಬಿಟ್ಬಿಟ್ರು. ಯಾರು ಜಾಗ ಬಿಡಿ ಸ್ವಲ್ಪ ನೋಡೋಣ.
ನಾನು ಅಲ್ಲಿಗೆ ಓಡಿದೆ.
ಹ್ಞೂ.
ಜನ ಗುಂಪಾಗಿ ನಿಂತಿದ್ರು. ನಾನು ಜನರನ್ನು ಸರಿಸ್ಕೊಂಡು ನೋಡಿದೆ. ಅವಳು ನೆಲದ ಮೇಲೆ ಬಿದ್ದಿದ್ಲು.
ಓ.
ಅವಳ ಬ್ಯಾಗ್ ಎಲ್ಲ ಚಲಾಪಿಲಿಯಾಗಿದ್ದು.
ಹ್ಞೂ.
ಊಟದ ಡಬ್ಬಿ ಬಿಚ್ಚಿಕೊಂಡು ಊಟ ಎಲ್ಲ ಚೆಲ್ಬಿಟ್ಟಿತ್ತು.
ಅಯ್ಯೋ ಪಾಪ, ತಾವೇನು ಮಾಡಿದ್ರಿ?
ಅಯ್ಯಯ್ಯೋ, ತುಂಬ ಪೆಟ್ಟಾಯ್ತೇನಮ್ಮ?
ಅಮ್ಮ, ಏನಿಲ್ಲ,
ಅಯ್ಯೋ ಪಾಪ, ನೋವಾಗಿದೆ, ತುಂಬ ನರಳ್ತಾ ಇದ್ದಾಳೆ ಪಾಪ.
ಇಳಿಯೋವಾಗ ನೋಡ್ಕೊಂಡು ಇಳಿಬಾರ್ದೆ? ಎಲ್ಲ ಅವಸರದಲ್ಲಿ ಹತ್ತೀರಾ ಇಳಿತೀರಾ, ಕಾಮನ್ ಸೆನ್ಸ್ ಇಲ್ಲ.
ರೇ ಸ್ವಾಮಿ, ಅವರು ಬಿದ್ದು ಆಗಿದೆ, ನೋವು ಆಗಿದೆ, ಈಗ ಇಳಿಯುವಾಗ ನೋಡ್ಕೊಂಡು ಇಳಿಬಾರ್ದೆ ಅಂತೀರಲ್ಲ ನೀವು.
ಅವರು ದಿನ ಓಡಾಡೋರು, ಇಲ್ಲೇ ಜಾಬ್ ಮಾಡ್ತಾರೆ. ನಾಳೆನೂ ಇದೇ ರೀತಿ ಅವಸರ ಮಾಡ್ಕೊಂಡು ಏನಾದರೂ ಅನಾಹುತ ಮಾಡ್ಕೊಂಡ್ರೆ ತೊಂದರೆ ಅಲ್ವಾ?
ಸರಿ ಬಾಮ್ಮ, ನೀನು ಆಟೋ ಸ್ಟ್ಯಾಂಡ್ ಹತ್ರ ಬಿಡ್ತೀನಿ.
ಪರವಾಗಿಲ್ಲ ಬಿಡಿ, ನನಗೇನೂ ಆಗಿಲ್ಲ.
ಸರಿ, ನಿಧಾನಕ್ಕೆ ಹೋಗಮ್ಮ.
Thank you.
ಅಯ್ಯೋ ಪಾಪ, ಕುಂಟ್ತಾ ಇದ್ದಾರೆ, ಏಟ್ ತುಂಬ ಬಿದ್ದಿರಬೇಕು.
ಮುಂದೇನಾತು ಅಂತ ನಾನು ಹೇಳ್ತೀನಿ ಕೇಳ ಮಗನ. ಆಕಿ ಕುಂಡ್ಕೊಂಡು ಕುಂಡ್ಕೊಂಡು ಹೊಂಟ್ಲ, ಹಂಗ ನಿನ್ನ ಮನಸ್ನ್ಯಾಗ ಅಯ್ಯೋ ಅವಳು ನಡ್ಯಾಕ ನಾನು ಯಾಕೆ ಹೆಲ್ಪ್ ಮಾಡಬಾರ್ದು ಅಂತ ವಿಲವಿಲ ಅಂತಿತ್ತು, ಹೌದಲ್ಲ?
ಹಾಗೇ ಅನಿಸ್ತು. ನಾನು ಅವಳ ಪಕ್ಕ ನಡ್ಕೊಂಡು ಹೋಗ್ತಿದ್ದೆ. ಅವಳ ಕಣ್ಣುಗಳು ನನ್ನನ್ನೇ ನೋಡ್ತಿದ್ವು. ನಾನು ಅವಳ ಕಣ್ಣುಗಳನ್ನೇ ನೋಡ್ತಾ ಇದ್ದೆ. ಅವಳ ಕಣ್ಣುಗಳಲ್ಲಿ ಏನೋ ಒಂಥರ ಭಾವ.
ಲೇ ಲೇ ಮಗನ, ಸಿನಿಮಾ ಕತಿ ಹೇಳಾಕತ್ತೇನಲೇ?
ಇಲ್ಲ, ನನ್ನೊಳಗೂ ಒಂದು ಹೊಸ ಭಾವ.
ಒಂದ ಸಲ ನೋಡಿದಕ್ಕೆ ಲವ್ವ?
ಲವ್ವೋ ಕನಿಕರಾನೋ ಅನುಕಂಪನೋ ಏನೋ ಗೊತ್ತಿಲ್ಲ, ಅದೊಂದು ಹೊಸ ಭಾವ, ಅದಂತೂ ನಿಜ.
<laughs> ಸರಿ ಮಗನ, ನೀನು ಕವಿ ಆಗ್ಬೇಕಿತ್ತಲೆ. ಹಾಂ, ಅದಿರಲಿ, ಮುಂದೆ ನಾತ್ ಹೇಳು.
ಆಕೆ ಹೊರಗಡೆಗೆ ಬಂದಳು.
ಹಾಂ,
ಅವಳನ್ನು ನೋಡಿದ ಒಬ್ಬ ಓಡಿ ಬಂದು
ಏನಾಯ್ತು ನಂದಿನಿ, ಯಾಕೆ ಕುಣ್ತಾ ಇದೆಯಾ?
ಅಂತ ಕೇಳ್ದ.
ನೀನು ಸವಿಸ್ತಾರವಾಗಿ ಹೇಳ್ದಿ.
ಇಲ್ಲ, ನಾನೇನು ಮಾತಾಡಲಿಲ್ಲ.
ಮುಂದೆ?
ಯಾಕೆ ನಂದಿನಿ, ಏನಾಯಿತು?
ಟ್ರೈನಲ್ಲಿ ತುಂಬ ರಶ್ ಇತ್ತು ರಮೇಶ್. ಇಳಿಯೋವಾಗ ಯಾರೋ ಹಿಂದ್ಗಡೆಯಿಂದ ತಳ್ಳಿಬಿಟ್ರು ಕಣೋ, ಕಾಲು ಜಾರಿ ಬಿದ್ಬಿಟ್ಟೆ ಅಷ್ಟೆ.
ಓಹ್, ಕುಣ್ತಾ ಇದ್ದೀರಾ ನಂದಿನಿ, ನೋವಾಗಿರಬೇಕು. ಬಾ, ಹೋಗುವಾಗ ಹಾಗೆ ಆಸ್ಪತ್ರೆಗೆ ಹೋಗೋಣ.
ಬೇಡ ನಡಿ ರಮೇಶ್, ಆಗಲೇ ಲೇಟಾಗಿದೆ, ಬಾಸ್ ಬೈತಾರೆ. ನನ್ನಿಂದಾಗಿ ನೀನು ಬೈಸ್ಕೊಳ್ಬೇಕಾಗತ್ತಷ್ಟೆ.
ಹೌದು, ಇವ್ರು ಯಾರು ನಿನಗೆ ಗೊತ್ತೇನು? ನಿನ್ನೆ ನೋಡ್ತಾ ಇದ್ದಾರೆ.
ಗೊತ್ತು, ಅವ್ರು ನನ್ನ ಜೊತೆ ಟ್ರೈನಲ್ಲಿ ದಿನಾ ಬರ್ತಾರೆ, ನನಗೆ ಪರಿಚಯ.
ಸರಿ, ನಡಿ ಹೋಗೋಣ.
ಅಲ್ಲಲ್ಲೇ ಸುಗುಣ, ಆಕಿ ಸುಳ್ಳು ಯಾಕೆ ಹೇಳಿದ್ಲು ಅಂತೀನಿ.
ಅದೇ ನನಗೆ ಗೊತ್ತಾಗಲಿಲ್ಲ. ಆ ರಮೇಶ ಅವಳನ್ನು ತನ್ನ ಬೈಕ್ ಮೇಲೆ ಕೂರಿಸ್ಕೊಂಡು ಹೋದ.
ಹ್ಞೂ,
ಹೋಗುವಾಗ ನಂದಿನಿ ನನ್ನನ್ನೇ ನೋಡ್ತಿದ್ಲು.
ಅದಕ್ಕೆ ನೀ ತಲೆ ಕೆಡಿಸ್ಕೊಂಡು ಆಫೀಸಿಗೆ ಬರಲಿಲ್ಲ. ರೂಮಿಗೆ ಹೋಗಿ ಹಗಲು ರಾತ್ರಿ ಯೋಚನೆ ಮಾಡಿದೆ, ಹೌದಲ್ಲ?
ಇಲ್ಲ, ನಾನು ರೂಮ್ಗೆ ಹೋಗಲೇ ಇಲ್ಲ. ಇಡೀ ದಿನ ನಾನು ರೈಲ್ವೆ ಸ್ಟೇಷನ್ನಲ್ಲೇ ಇದ್ದೆ.
ಅಲ್ಲ ಇವನ.
ಆಫೀಸ್ಗೂ ಬರಲಿಲ್ಲ.
ಹ್ಞೂ
ಏನೇನೋ ಆಲೋಚನೆಗಳು, ಮನಸ್ಸಿನಲ್ಲಿ ಅದೆಂಥದ್ದು ಅವ್ಯಕ್ತ ಭಾವನೆಗಳು. ಮೊಬೈಲ್ ಸ್ವಿಚ್ ಆಫ್ ಮಾಡಿ ಏಕಾಂತ ಅನುಭವಿಸಿದೆ.
ಹ್ಞೂ ಅದಕ್ಕೆ ನಾನು ಫೋನ್ ಮಾಡಿದ್ರು ನೀ ತಗೊಳ್ಳಿಲ್ಲ, ಹೌದಲ್ಲ?
ಮನಸ್ಸು ನಂದಿನಿ ಈಗ ಬರ್ತಾಳೆ ಆಗ ಬರ್ತಾಳೆ ಅಂತ ಚಡ್ಪಡಿಸ್ತಿತ್ತು. ಸಂಜೆ 5:45 ನಂದಿನಿ ರೈಲ್ವೆ ಸ್ಟೇಷನ್ಗೆ ಬಂದಳು. ಅಲ್ಲೇ ಇದ್ದ ನನ್ನನ್ನು ನೋಡಿದ್ಲು.
ಮುಂದೆ
ನೀವು?
ನಾನು ಶಾಂತಲಾ ಎಕ್ಸ್ಪ್ರೆಸ್ಗೆ ಊರಿಗೆ ಹೋಗೋದು, ನೀವು?
ನಾನು ಶಾಂತಲಾ ಎಕ್ಸ್ಪ್ರೆಸ್ಗೇನೆ.
ಹ್ಞೂ,
ಬನ್ನಿ ಕೂತ್ಕೊಳ್ಳಿ.
ಪರವಾಗಿಲ್ಲ ಬಿಡಿ.
ಅರೆ ಕೂತ್ಕೊಳ್ಳಿ, ಮೊದಲೇ ಬೆಳಿಗ್ಗೆ ಬಿದ್ದು ನಿಮ್ಮ ಕಾಲಿಗೆ ನೋವಾಗಿದೆ ಬೇರೆ.
ಇಲ್ಲ, ಈಗಂತ ನೋವೇನಿಲ್ಲ.
ಹಾಂ, ಕೂತ್ಕೊಳ್ಳಿ, 15 ನಿಮಿಷ ಟ್ರೈನ್ ತಡವಾಗಿ ಹೊರಡ್ತದೆ ಅಂತೆ.
ಆಯಿತು, ಕೂರ್ತೇನೆ. ನೀವು ದಿನ ಶಾಂತಲಾ ಎಕ್ಸ್ಪ್ರೆಸ್ಗೆ ಬರೋದೇನು?
ಹ್ಞೂ ಹಾಂ,
ಮತ್ತೆ ಯಾವತ್ತೂ ನಿಮ್ಮನ್ನು ಟ್ರೈನಲ್ಲಿ ನೋಡಲೇ ಇಲ್ಲ.
ಅದು
ಕೆಲಸಕ್ಕೆ ಹೊಸದಾಗಿ ಬರ್ತಿದ್ದೀರೇನು?
ಹಾಂ ಹೌದು. ಇಲ್ಲ, 3 ವರ್ಷ ಆಯಿತು ಆಗಲೇ.
3 ವರ್ಷದಿಂದ ಟ್ರೈನಲ್ಲಿ ಓಡಾಡ್ತಿದ್ದೀರಾ? ನಿಮ್ಮದು ಯಾವ ಊರು?
ಮಂಡ್ಯ. ಹಾಂ ಮಂಡ್ಯ.
ಹಾಂ, ನಂದು ಪಾಂಡವಪುರ.
ಹಾಂ,
ಸಾಮಾನ್ಯವಾಗಿ ಯಾವ ಬೋಗಿಲಿರ್ತೀರಾ ನೀವು?
6ನೇ ಬೋಗಿನಲ್ಲಿ.
6ನೇ ಬೋಗಿನಾ?
ಹ್ಞೂ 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 ಹಾಂ ನೀವು?
ನಾನು ಅದರಲ್ಲೇ ಬರೋದು. ನೀವು ನನ್ನ ಜೊತೆ ಟ್ರೈನಲ್ಲಿ ಬಂದ್ರಿ ಅಂತ ನಾನು ಬೆಳಗ್ಗೆ ರಮೇಶಂಗೆ ಸುಳ್ಳು ಹೇಳಿದೆ.
ಓಹೋ,
ಅದು ನಿಜ ಆಯಿತು ನೋಡಿ. ಕೆಲವೊಂದು ಸಲ ಹೇಳಿದ ಸುಳ್ಳುಗಳು ಕೂಡ ಸತ್ಯ ಆಗ್ಬಿಡುತ್ತೆ ಅಲ್ವೇ?
ಸುಳ್ಳು. ಹೌದು ನಂದಿನಿ ಅವರೇ, ಹೌದು.
ನಂದಿನಿ, ನನ್ನ ಹೆಸರು ನಿಮಗೆ ಹೇಗೆ ಗೊತ್ತು?
ಹಾಂ, ಅದೇ ನಿಮ್ಮನ್ನು ಸ್ಕೂಟ್ರ್ ಮೇಲೆ ಕರ್ಕೊಂಡು ಹೋದ್ರಲ್ಲ ರಮೇಶ್ ಅವರು ನಿಮ್ಮನ್ನು ನಂದಿನಿ ಅಂತ ಕರೆದ್ರು.
ಹಾಂ ಹಾಂ.
ಹೆಸರು ಇಷ್ಟ ಆಯಿತು, ಹಾಗೆ ನೆನಪಿನಲ್ಲಿ ಉಳಿದ್ಬಿಡ್ತು.
<laughs> ಬಪ್ಪರೆ ಮಗನ, ಆಫೀಸ್ನ್ಯಾಗ ಒಂದು ಫೈಲ್ ನಂಬರ್ ನೆನಪಿಟ್ಕೊಳ್ಳೋದಿಲ್ಲ ನೀನು. ಹೋಗ್ಲಿ, ನಿನ್ನ ಮೊಬೈಲ್ ನಂಬರ್ ಆದ್ರೂ ನೆನಪೈತೆ ನಿಂಗೆ? ಏನಪ್ಪ ನಿಂದು ಮಂಡ್ಯಾನ?
ಹಾ, ಸುಳ್ಳು ಹೇಳಿದ್ರ ಮಗನ, ನಿನ್ನಂಗ ಹೇಳ್ಬೇಕು ನೋಡು.
ಬಾಯಿಗೆ ಬಂತು ಹೇಳಿಬಿಟ್ಟೆ.
ಹಾ, ಹೇಳ್ತೆ ಬಿಡು ನೀನು. ಆತು, ಆಮೇಲೆ ಏನು ಮಾಡ್ದೆ ಹೇಳು.
ಟ್ರೈನ್ ಬಂತು.
ಹಾಂ ಹಾಂ.
ಅವಳು ಟ್ರೈನ್ ಹತ್ತಿದ್ಲು. ಬನ್ನಿ ಅಂತ ಕರೆದ್ಲು.
ಓಹೋ,
ನಾನು ಹತ್ತಿದೆ, ಅವಳನ್ನು ಹಿಂಬಾಲಿಸಿದೆ.
ಹಿಂಬಾಲಿಸ್ದ ಏನು ಮಾಡಿಯಪ್ಪ? ಹಾಂ, ಇರಲಿ ಇರಲಿ. ಆಮೇಲೆ ಏನಾತು?
ಟ್ರೈನಲ್ಲಿ ಅವಳು ಎದುರುಗಡೆ ಸೀಟ್ನಲ್ಲೇ ಕೂತ್ಕೊಂಡೆ.
ಏನಾದರೂ ಮಾತಾಡಿದ್ರೇನು?
ಹ್ಞೂ, ಮಾತಾಡೋಕ್ಕಾಗಲಿಲ್ಲ.
ಹಗ್ಗ ನೀನು.
ಟ್ರೈನ್ ತುಂಬ ರಶ್ ಇತ್ತು.
ಹ್ಞೂ.
ಅಲ್ಲದೆ ಅವಳ ಪಕ್ಕಕ್ಕೆ ಅವಳ ಫ್ರೆಂಡ್ ಬೇರೆ ಕೂತ್ಕೊಂಡಿದ್ಲು.
ಓಹ, ಹ್ಞೂ.
ಹಾಗಾಗಿ ಮಾತಾಡೋದಕ್ಕೇ ಆಗಲಿಲ್ಲ.
ಮುಂದೆ?
ಪಾಂಡವಪುರ ಸ್ಟೇಷನ್ ಬಂತು.
ಹಾಂ
ನಂದಿನಿ ಇಳಿದ್ಲು.
ಹಾಂ ಹಾಂ.
ಹೋಗುವಾಗ ನನ್ನ ಕಡೆ ಕೈ ಬೀಸಿದ್ಲು.
ಹಾ ಹಾ ಹಾ, ನೀವು ಕೈ ಬೀಸಿದ್ರಿ ಅಲ್ವಾ?
ಹ್ಞೂ.
ಆ.
ಅರೆ ಸುಗುಣ ಮಾರಾಯರೇ, ಇದೇನು ಇವತ್ತು ಟಿಪ್ ಟಾಪ್ ಆಗಿ ಬಂದುಬಿಟ್ರಿ, ಎಷ್ಟು ಚಂದ ಕಾಣ್ತೀರಿ ಮಾರಾಯರೇ.
ಏನಿಲ್ಲ ಬಿಡಿ ಸುಬ್ಬಣ್ಣರೇ, ಮಾಮೂಲು ಡ್ರೆಸ್ ತಾನೆ.
ಮಾಮೂಲೆ, ಆದ್ರೂ ಈ ಡ್ರೆಸ್ಸಿನಲ್ಲಿ ಬಹಳ ಸುಂದರವಾಗಿ ಕಾಣ್ತೀರಿ ಮಾರಾಯರೇ ನೀವು.
ಶಾಂತಲಾ ಎಕ್ಸ್ಪ್ರೆಸ್ ರೈಲು ಕೆಲವೇ ನಿಮಿಷಗಳಲ್ಲಿ 1ನೇ ಪ್ಲಾಟ್ಫಾರ್ಮಿಗೆ ಬಂದು ಸೇರಲಿದೆ.
ಮಾಣಿ, ಸುಗುಣ ಮಾರಾಯರಿಗೆ ಒಂದು ತಿಂಡಿ ಕೊಡು ಮಾರಾಯ.
ಬೇಡ ಸುಬ್ಬಣ್ಣ,
ಯಾಕೆ ಬೇಡ ಮಾರಾಯರೇ?
ಟ್ರೈನ್ ಬಂತು, ನಾನು ಆಮೇಲೆ ಬಂದು ತಿಂತೇನೆ.
ಅರೆ ಹೋಗೇ ಬಿಟ್ರಲ್ಲ ಮಾರಾಯರೇ. ಅಲ್ಲ, ಅದೆಂತ ವಿಶೇಷ ಉಂಟು ಮಾರಾಯರೇ ಈ ಟ್ರೈನಿನಲ್ಲಿ? ಯಾರಿಗೆ ಗೊತ್ತು ಬಿಡಿ, ನಮಗೆ ಯಾಕೆ.
ಅರೆ, ನೀವಾಗಲೇ ಹೊರಗೆ ಬಂದು ನಿಂತ್ಬಿಟ್ಟಿದ್ದೀರಿ.
ಇಲ್ಲ, ನಿಮ್ಮ ಒಟ್ಟಿಗೆ ಬಂದೆ.
6ನೇ ಬೋಗಿಲಿ ನೀವು ಕಾಣಲೇ ಇಲ್ಲ.
ಇಲ್ಲ, ಅದು
ಆಟೋ
ಎಲ್ಲಿಗೆ ಮೇಡಮ್?
ಸಿದ್ಧಾರ್ಥ ನಗರಕ್ಕೆ ಬರ್ತೀರಪ್ಪ?
ಬನ್ನಿ.
ಬನ್ನಿ, ನಿಮ್ಮನ್ನು ಬಿಟ್ಟು ಹೋಗ್ತೇನೆ.
ಪರವಾಗಿಲ್ಲ ಬಿಡಿ, ನಾನು ನಡ್ಕೊಂಡೇ ಹೋಗ್ತೀನಿ.
ಅಯ್ಯೋ ಬನ್ನಿ, ಎಲ್ಲಿ ಬಿಡಬೇಕು ಹೇಳಿ ಸಾಕು.
KR hospital ಹತ್ರ ಬಿಟ್ಟರೆ ಸಾಕು.
<laughs> ಅಷ್ಟೇನಾ? ನಾನು ಆ ಕಡೆಗೆ ಹೋಗೋದು. ನಮ್ಮ ಆಫೀಸು ಸಿದ್ಧಾರ್ಥ ನಗರದಲ್ಲಿದೆ. ಬನ್ನಿ ಕೂತ್ಕೊಳ್ಳಿ. ನೀವು ರೈಲ್ ಪಾಸ್ ಮಾಡಿಸ್ಕೊಂಡ್ಬಿಡಿ. ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡಿದರೆ ಫೈನ್ ಹಾಕ್ತಾರೆ.
ಅರೆ, ಅದು
ನನಗೆ ಎಲ್ಲ ಗೊತ್ತಾಯಿತು. ಟಿಕೆಟ್ ಕಲೆಕ್ಟರ್ ಬಂದಿದ್ದು, ನಿಮ್ಮನ್ನು ಹಿಡ್ದಿದ್ದು, ನೀವು ಬ್ಯಾ ಬ್ಯಾ ಅಂತ ಬಾಯ್ ಬಿಟ್ಕೊಂಡು ಫೈನ್ ಕಟ್ಟಿದ್ದು <laughs> ಎಲ್ಲ ಗೊತ್ತು ನನಗೆ.
ನಿಮಗೆ ಯಾಕೆ ಗೊತ್ತಾಯಿತು?
ಹೇಗೋ?
ಅಂದರೆ ಟ್ರೈನಲ್ಲಿ ಗೂಢಚಾರನ ಇಟ್ಟಿದ್ದೀರಿ ನೀವು.
ಗೂಢಚಾರ ಅಲ್ಲ, ಗೂಢಚಾರಿಣಿ.
ಹ್ಞೂ.
<laughs>
ನಿನ್ನೆ ನಿಮ್ಮನ್ನು ಕರ್ಕೊಂಡು ಹೋದ್ರಲ್ಲ ಅವರು?
ಇಲ್ಲ, ಅವನು ಇನ್ಮೇಲೆ ಬರೋದಿಲ್ಲ. ಇನ್ಮೇಲೆ ನಾನು ಆಟೋದಲ್ಲೇ ಆಫೀಸ್ಗೆ ಹೋಗ್ತೇನೆ. ಅವನು ನನ್ನ ಕೊಲೀಗ್, ಇದೇ ಮಾರ್ಗದಲ್ಲಿ ಅವನು ಹೋಗೋದು. ಹಾಗಾಗಿ ನನ್ನೂ ಪಿಕಪ್ ಮಾಡ್ಕೊಂಡು ಹೋಗ್ತಿದ್ದ.
ಓಹ್,
ನನ್ನ ಕೊಲೀಗಲ್ವಾ, ಅದಕ್ಕೆ ನಾನು ಆ ರಮೇಶನ್ ಸ್ಕೂಟ್ರಲ್ಲಿ ಹೋಗ್ತಿದ್ದೆ. ಅವನೊಬ್ಬ ಅನುಮಾನದ ಪಿಶಾಚಿ. ನಿನ್ನೆ ನೀವು ನನ್ನ ನೋಡ್ತಾ ಇದ್ದದ್ದು ನೋಡಿ ಅವನು ಏನೇನೋ ಕಲ್ಪನೆ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಬಾಯಿಗೆ ಬಂದ ಹಾಗೆ ಮಾತಾಡ್ದ. ಅಲ್ಲದೆ ನನ್ನ ಜೊತೆ ಕೆಟ್ಟದಾಗೂ ನಡ್ತ್ಕೊಂಡ. ಒಂಟಿ ಹೆಣ್ಮಕ್ಳು ಸಿಕ್ಕರೆ ಏನು ಬೇಕಾದರೂ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದಾರೆ. ಥೂ,
ಯಾಕೆ, ಏನಾಯಿತು?
ಫ್ರೆಂಡ್ಶಿಪ್ನ ದುರುಪಯೋಗ ಮಾಡ್ಕೊಳ್ಳೋರ್ನ ಕಂಡ್ರೆ ನನಗಾಗಲ್ಲ. ನಿಜವಾದ ಫ್ರೆಂಡ್ಶಿಪ್ ಬೇಕು ನನಗೆ. ನಮ್ಮಂಥವರು ಕ್ಲೋಸಾಗಿ ಮಾತಾಡ್ತೀವಿ ಅಂದ ತಕ್ಷಣ ಮನಸ್ಸಲ್ಲಿ ಹೊಲಸು ತುಂಬಿಕೊಂಡು ನಮ್ಮ ಜೊತೆಗೆ ಸಂಬಂಧ ಬೆಳೆಸೋದಕ್ಕೆ ನೋಡ್ತಾರೆ. ಹೊಲಸು ಜನ, ಹೊಲಸು ಕಾಮದ ಕಣ್ಗಳು.
ಇಲ್ಲೇ ನಿಲ್ಸಪ್ಪ.
ಸಂಜೆ ಅದೇ ಟ್ರೈನಿಗೆ ಬರ್ತೀರಾ ಅಲ್ವಾ?
ಹೌದು.
ಮೊದಲೇ ಟಿಕೆಟ್ ತೊಗೊಂಡಿರಿ, ಸುಮ್ಮನೆ ಫೈನ್ ಕಟ್ಟಬೇಡಿ.
ಅಂದ್ರ ಮಗನ ದಿನಾ ನಿಂದು Mysuru to Mandya, Mandya to Mysuru train up and down journey ಅನ್ನು.
ಇವತ್ತು ಅವಳ ಜೊತೆ ಆಟೋದಲ್ಲಿ ಬಂದೆ.
ಓಹೋ, ಅದಕ್ಕೆ ಸಾಹೇಬ್ರು ಹಿಂಗೆ ರೆಕ್ಕಿ ಬಿಚ್ಚಿದ ಹಕ್ಕಿ ಹಂಗೆ ಹಾರಾಡೋದು. ಹಾಂ, ಹೋಗ್ಲಿ, ಹೆಂಗದಳು ನೋಡಾಕ ಹುಡುಗಿ?
ಚೆನ್ನಾಗಿದ್ದಾಳೆ, ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನ್ನಿಸ್ತದೆ.
ಹಾಂ, ಅಂದ್ರೆ ಕಣ್ಣಾಗಳು ಗೊಂಬೆ ಕಟ್ಕೊಂಡ ಬಂದಿ ಅನ್ನು.
ನಿಜ ಹೇಳ್ತೀನಿ ಉಳ್ಳಾಗಡ್ಡಿ, ಅವಳು ನೋಡಿದಾಗ ಒಂಥರ ಖುಷಿಯಾಗುತ್ತೆ. ಅವಳ ಹತ್ರ ಇದ್ದರೆ ಬೇರೆ ಏನೂ ಬೇಡ ಅನಿಸುತ್ತೆ.
ಅದು ಹಂಗಲೇ, ಅದು ಹಂಗ. ಸರಿ ಬಿಡು, ಮನಸ್ಸಿಗೆ ಬಂದಾಳ ಅಂದ ಮ್ಯಾಗ ಮುಂದೆ ಒಂದಿನ ಮನೆ ತುಂಬೆ ತುಂಬ್ತಾಳ, ಯೋಚನೆ ಮಾಡಬೇಡ.
ಓಹೋ, ನೀವು ಇಲ್ಲೇ ಇದ್ದೀರೇನು? ಸುಗುಣ ಸಾ, ಸ್ವೀಟ್ ಕೊಡಿಸಿ ಸಾ.
ಯಾಕಪ್ಪ ಅವ ಯಾಕೆ ನಿನಗೆ ಸ್ವೀಟ್ ಕೊಡ್ಬೇಕು?
ಸುಗುಣ ಸಾ, ನಿಮ್ಮ ಟ್ರಾನ್ಸ್ಫರ್ ಆರ್ಡ್ರ್ ಬಂತು ಸಾ.
ಹಾಂ,
ನೀವು ನಿಮ್ಮೂರಾಗೆ ಕೆಲಸ ಮಾಡ್ಬೋದು, ಖುಷಿ ಅಲ್ಲವ್ರಾ? ಅದಕ್ಕೆಯ ಸ್ವೀಟ್ ಕೊಡಿಸಿ ಅಂದೆ. ಅದ್ಯಾಕೆ ಇಬ್ರೂ ಮುಖ ಮುಖ ನೋಡ್ಕೊಂಡಿರಿ? ಖುಷಿ ಪಡಿ ಸಾ.
ಆಯ್ ಮಾಣಿ, ಅಲ್ಲಿ ಕುಳಿತಿದ್ದಾರಲ್ಲ ಅವರು ಸುಗುಣ ಮಾರಾಯರಲ್ವಾ?
ಹ್ಞೂ ಹೌದು ಸಾವ್ಕಾರ್ರೆ.
ಅರೆ ನೋಡಲ್ಲಿ, ಯಾರದು ದೊಡ್ಡ ಹೆಂಗಸು ಅವ್ರ ಪಕ್ಕದಲ್ಲಿ ಕುಳಿತಿದ್ದಾರೆ?
ದೊಡ್ಡ ಹೆಂಗ್ಸು ಅಲ್ಲ ಸಾವ್ಕಾರ್ರೆ, ಚಿಕ್ಕ ಹೆಂಗ್ಸು.
ಓ, ಇದಕ್ಕ ದಿನಾ ಶಾಂತಲಾ ಎಕ್ಸ್ಪ್ರೆಸ್ ಕಾಯ್ತಿದ್ದಿದ್ದು ಈ ಮನುಷ್ಯ. ಇರ್ಲಿ ಇರ್ಲಿ.
ಯಾಕೆ ಒಂಥರ ಇದ್ದೀರಿ? ಏನಾಯ್ತು?
ಏನೂ ಇಲ್ಲ.
ಏನಾಯ್ತು ಹೇಳಿ.
ಹಾಂ, ನನಗೆ ನಮ್ಮೂರಿಗೆ ಟ್ರಾನ್ಸ್ಫರ್ ಆಗಿದೆ. ನಾಳೆನೇ ಡ್ಯೂಟಿ ರಿಪೋರ್ಟ್ ಮಾಡ್ಕೋಬೇಕು.
ಓಹೋ ಹೌದಾ? ನಿಮ್ಮೂರಿಗೆ ಅಂದಮೇಲೆ ನಿಮಗೆ ಖುಷಿ ಆಗ್ಬೇಕಲ್ವಾ?
ಇಲ್ಲ, ಅದು
ಯಾಕೆ ಸೈಲೆಂಟ್ ಆದ್ರಿ? ಮಾತಾಡಿ.
ಅದು ಅದು ನಮ್ಮೂರು ಮಂಡ್ಯ ಅಲ್ಲ, ಬೀದರ್.
ಗೊತ್ತು.
ಹ್ಞೂ.
ನೀವು ಕೆಲಸ ಮಾಡೋದು ಇಲ್ಲೇ, ನೀವು ವಾಸವಾಗಿರೋದು ಇಲ್ಲೇ ಯಾದವಗಿರಿಲಿ.
ನಿಮಗೆ ಹೇಗೆ
ಗೊತ್ತು ಮಾಡ್ಕೊಳ್ಬೇಕು ಅನ್ನಿಸ್ತು, ಮಾಡಿಕೊಂಡೆ. ಒಂದೊಂದು ಸಲ ನಮ್ಮ ಮನಸ್ಸು ಎಲ್ಲೆ ಮೀರಿ ಕಲ್ಪನೆಯಲ್ಲೇ ತೇಲ್ಬಿಡುತ್ತೆ, ವಾಸ್ತವನ ಅರಿದೆ ವ್ಯವಹಾರ ಮಾಡುತ್ತೆ. <laughs> ಜೀವನಾನೇ ಹಾಗೆ ಅಲ್ವೇ, ಆಕಸ್ಮಿಕಗಳ ಸರಮಾಲೆ. ಸರಿ, ನಾನು ಹೋಗ್ತೇನೆ. ನಿಮ್ಮನ್ನು ಆಕಸ್ಮಿಕವಾಗಿ ನೋಡಿದೆ, ಅಂತರಂಗದೊಳಗೆ ಎಂಥದ್ದೋ ಅವ್ಯಕ್ತ ಭಾವನೆ, ಬಿಡಿಸ್ಲಿಕ್ಕಾಗದ ಋಣಾನುಬಂಧದ ಸ್ನೇಹವಾಗತ್ತೆ ನಮ್ಮದು ಅಂತ ಅಂದ್ಕೊಂಡಿದ್ದೆ. <laughs> ಆಕಾಶದಲ್ಲಿ ಮೋಡ ಕಟ್ಟಿದೆ ನೋಡಿ, ಅಲ್ಲಿ ನನಗೆ ಗೊತ್ತು ಖಂಡಿತ ಮಳೆ ಬರೋಲ್ಲ.
ಯಾಕೆ ಹಾಗೆ ಮಾತಾಡ್ತಿದ್ದೀರಿ?
ನಾನೇನು ಮಾತಾಡ್ದೆ? ಸರಿ, ನಾನು ಹೋಗ್ತೇನೆ. ನಿಲ್ಲಿ, ನೀವೆಲ್ಲಿಗೆ ಬರ್ತೀರಾ? ಈ ಟ್ರೈನ್ ಯಾಕೆ ಹತ್ತೀರಾ? ನೀವು ನನಗಾಗಿ ಮಂಡ್ಯ ತನಕ ಟ್ರೈನಲ್ಲಿ ಬರ್ತಾ ಇದ್ರಿ, ಅದು ಮುಗೀತಲ್ಲ ಬಿಡಿ, ನಾನು ಹೋಗ್ತೇನೆ.
ಸುಗುಣಪ್ಪ ಟ್ರಾನ್ಸ್ಫರ್ ಆಗಿ ಒಂದು ವಾರ ಆತು, ಇನ್ನುವೇ ಅವ್ರ ಜಾಗಕ್ಕೆ ಯಾರೂ ಬರ್ನಿಲ್ಲ. ಒಬ್ರು ಹೋದ್ರೆ ಇನ್ನೊಬ್ರು ಹಂಗೆ ಬಂದ್ಬಿಡ್ಬೇಕು. ತಡ ಮಾಡಿದ್ರೆ ತೊಂದರೆ ಆಯ್ತದೆ ಅಂತ ಯಾಕೆ ಮೇಲ್ನವ್ರಿಗೆ ತಿಳಿಯಾಕಿಲ್ಲ?
ಏನ್ರೀ ಶಂಕರಪ್ಪ, ಹಾಂ, ಸುಗುಣನ ಟೇಬಲ್ ಮುಂದೆ ನಿಂತ್ಕೊಂಡು ಏನು ಮಾತಾಡ ಹತ್ತೀರಿ?
ಏನೂ ಇಲ್ಲ ಬಿಡಿ ಸಾ, ಸುಗುಣಪ್ಪನ ಬದಲಿಗೆ ಯಾರನ್ನೂ ಬರ್ಲಿಲ್ವಲ್ಲ, ಅದಕ್ಕೆ ಯೋಚನೆ ಮಾಡ್ತಿದ್ದೆ ಸಾ.
ಹ್ಞೂ ಹ್ಞೂ
ನಿಮ್ಮ ಫ್ರೆಂಡು ಫೋನ್ ಮಾಡಿದ್ರ ಸಾ?
ಇಲ್ಲ ಶಂಕರಪ್ಪ, ಅವತ್ತ ಡ್ಯೂಟಿ ರಿಪೋರ್ಟ್ ಮಾಡ್ಕೋತೀನಿ ಅಂತ ಹೋದವ ಒಂದು ವಾರ ಆತು, ಒಂದು ಫೋನ್ ಇಲ್ಲ ಗೀನಿಲ್ಲ.
ಅಲ್ಲ, ಅವರು ನಿಮ್ಮ ಜೀವ ಇದ್ದಂಗೆ, ಒಂದು ಫೋನ್ ಇಲ್ಲ ಅಂದರೆ ಹೆಂಗೆ ಸಾ?
ಅದೇ ಯೋಚನೆ ಆಗೈತು ನಂಗೂ. ಹಲೋ, ಯಾರು?
MS ಉಳ್ಳಾಗಡ್ಡೆ ಅವರಾ?
ಹೌದು, ನಾನ ಮಾಲಿಂಗಪ್ಪ ಸೋಮಲಿಂಗಪ್ಪ ಉಳ್ಳಾಗಡ್ಡಿ. ಅಲ್ರಿ, ನನಗೆ ಫೋನ್ ಮಾಡಿ ನೀವು MS ಉಳ್ಳಾಗಡ್ಡಿನಾ ಅಂತ ಕೇಳ್ತೀರಲ್ರಿ, ನೀವು ಯಾರು ಹೇಳ್ರಿ?
ಯಾಕೆ ನಾನು ಗೊತ್ತಾಗ್ಲಿಲ್ವೇ? ನಾನು ಪದ್ಮಜಮ್ಮ.
ಓ, ಪದ್ಮಜಮ್ನವರು, ಸಾರಿ ರೀಪ, ಏನು ಅನ್ಕೋಬೇಡ್ರಿ, ನಾನು ನಿಮಗೆ ಫೋನ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಅದು ನನ್ನ ಫ್ರೆಂಡು ಸುಗುಣಗ ಅವನೂರು ಬೀದರಿಗೆ ಟ್ರಾನ್ಸ್ಫರ್ ಆಗೈತ್ರಿ. ಅವ ಊರಿಗೆ ಹೋಗ್ಯಾನ, ಇನ್ನೊಂದು 4-5 ದಿನದಾಗ ಬರ್ತಾನ, ಬಂದು ರೂಮ್ ಖಾಲಿ ಮಾಡ್ತಾನ್ರಿ.
ಅಯ್ಯೋ, ನಿಮ್ಮ ಫ್ರೆಂಡು ರೂಮ್ನಲ್ಲೇ ಇದ್ದಾರೆ. 2 ದಿನದಿಂದ ರೂಮ್ ಬಾಗಿಲು ತೆಗೆದೇ ಇಲ್ಲ.
ಹಾಂ,
ಬನ್ನಿ ಬೇಗ, ಏನಾದರೂ ಮಾಡ್ಕೊಂಡ್ರೆ ನಮ್ಮ ಗತಿ ಏನು?
ಏನು ಏನಂದ್ರಿ? ರೂಮ್ ಒಳಗ ಅದಾನ?
ಹೌದು, ಬಂದು ನೀವೇ ನೋಡಿ, ಹುಚ್ಚರ ಥರ ಆಡ್ತಾ ಇದ್ದಾರೆ. ಬೇಗ ಬನ್ನಿ.
ಆತ್ರಿ ಆತ್ರಿ, ಈ ಸದ್ಯಕ್ಕೆ ಬಂದ್ಬಿಡ್ತಾನೆ. ಏ ಶಂಕರಪ್ಪ, ಸುಗುಣ ರೂಮ್ನ್ಯಾಗ ಅದಾನಂತು, ನಾ ಹೋಗಿ ನೋಡ್ಕೊಂಡ್ ಬರ್ತೇನೆ.
ಸಾ ಹಾಂ,
ಬಾಸ್ ಕೇಳಿದ್ರಿ ಹೇಳೇನು?
ಹೇಳ್ತೀನಿ ಬಿಡಿ ಸಾ.
ಹಾಂ.
ಅಲ್ಲಲೇ ಸುಗುಣ, ನಿಂಗೆ ಬುದ್ಧಿಗಿದ್ದ ಐತೋ ಇಲ್ಲೋ? ಈಗಿನ ಕಾಲದಾಗ ನೌಕರಿ ಸಿಗೋದ ಕಷ್ಟ ಐತಿ ಅಂತದ್ರಾಗ ನೀನು ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟು ಬಂದಿಯಲ್ಲೋ, ತಲೆಯಾಗಿನ ಸಗಣಿ ತುಂಬ್ಕೊಂಡಿ ನೀನು. ಹಾ, ನೀನ ಹೌದಲ್ಲ, ನಂಗೆ ಟ್ರಾನ್ಸ್ಫರ್ ಕೊಡ್ರಿ, ನಾನು ಅಪ್ಪ ಅವನ್ ಬಿಟ್ಟು ಬದುಕಾಕ ಒಲ್ಲೆ ಅಂತ ಪತ್ರ ಬರೆದು ಕೊಟ್ಟೋನು. ಏನೋ ರೈಲ್ವೆ ಸ್ಟೇಷನ್ದಾಗ ಕಂಡ್ಲಂತ, ಬಿದ್ಲಂತ, ಮಾತಾಡ್ಸಿದ್ಲಂತ. ಹುಡುಗಿರು ಅಂದ್ರೆ ಮಾರುದ್ದ ಜಿಗೋ ಇವಂಗ ಅವಳ ಮೇಲೆ ಪ್ರೀತಿ ಉಕ್ಕಿ ಬಂತಂತ. ಏನ್ಲೆ ಏನ್ಲೆ ಇದು? ಆ ಅಕ್ಕಿ ಯಾರು, ವಿಳಾಸ ಎಲ್ಲೇ? ಆ ಹೋಗ್ಲಿ, ಒಂದು ಮೊಬೈಲ್ ನಂಬರ್ ಆದರೂ ತಗೊಂಡೇನ್ಲೆ? ಅದು ಇಲ್ಲ. ಒಳ್ಳೆ ಧಾರಾವಾಹಿ ಕತಿ ಇದ್ದಂಗೆ ಐತಲ್ಲೇ ನಿಂದು ಸುಗುಣ. ಆಕಿನ ಮನಸ್ಸಿಗೆ ಭಾಳ ಹಚ್ಕೊಂಡ್ಬಿಟ್ಟಿಲ್ಲ ನೀನು. ತಲೆಯಿಂದ ಕಿತ್ತು ಹಾಕೋ ಹೊತ್ಲಾಗ ಆಕಿಗಿಂತ ಚಂದನ್ ಚೆಲುವಿ ತಂದು ನಿನ್ನ ಲಗ್ನ ಮಾಡ್ತೀನ್ಲೇ.
ಇಲ್ಲ ಉಳ್ಳಾಗಡ್ಡಿ, ನನಗೆ ನಂದಿನಿನ ಬೇಕು. ನನಗೆ ಎಲ್ಲಿ ನೋಡಿದರೂ ನಂದಿನಿನೇ ಕಾಣಿಸ್ತಾಳೆ. ಅವಳೇ ಮಾತಾಡ್ದಾಗ ಆಗುತ್ತೆ.
ಲೇ ಲೇ, ನೀನೇನಾರ ಆಕಿಗೆ ಪ್ರಪೋಸ್ ಮಾಡಿ ಏನ್ಲೇ?
ಇಲ್ಲ, ಮಾಡಿಲ್ಲ. ಅವಳು ಸಿಕ್ಕರೆ ಪ್ರಪೋಸ್ ಮಾಡ್ತೀನಿ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ತೀನಿ.
ಛ ಲೇ, ಸ್ವಲ್ಪ ವಿಚಾರ ಮಾಡಿ ಮಾತಾಡು. ಆಕಿ ಏನಾರು ಒಲ್ಲೆ ಅಂದ್ರೆ ಏನು ಮಾಡವ?
ಇಲ್ಲ, ಅವಳು ಅನ್ನೋದಿಲ್ಲ. ಅವಳ ಕಣ್ಣುಗಳಲ್ಲಿ ಸತ್ಯ ಕಂಡುಕೊಂಡಿದ್ದೀನಿ ನಾನು.
ಕಂಡದ್ದೆಲ್ಲ ಸತ್ಯ ಆಗೋದಿಲ್ಲಲೇ. ಬದುಕ ಬ್ಯಾರೆ, ಭಾವನನ ಬ್ಯಾರೆ. ಕಂಡದ್ದನ್ನ ಪ್ರಮಾಣಿಸಿ ನೋಡ್ಬೇಕು ಅಂತಾರ, ಅರ್ಥಕೋಬೇಕು, ಆಮೇಲೆ ಮುಂದಿಂದು.
ನಾನು ಅರಿತುಕೊಂಡಿದ್ದೇನೆ.
ಹಗ್ಗ ನೀನ. ಅಲ್ಲಲೇ, ರೂಮ್ ಹೆಂಗಿಟ್ಕೊಂಡಿಯೋ? ಆ ಬಟ್ಟಿ ಬರೀ ಎಲ್ಲ ಚೆಲ್ಲ ಪಿಲ್ಲಿ ಆಗ್ಯಾವು, ತಲಿ ಕೂದ್ಲ ಕೆದ್ರ್ಯಾವು, ಮೈ ತೊಳ್ಕೊಂಡಿಲ್ಲ. ಆ ರಾತ್ರಿ ಎಲ್ಲ ಒಬ್ಬನ ಮಾತಾಡ್ತಿದ್ದಂತ, ಯಾರ ಜೋಡಿ ಮಾತಾಡ್ತಿದ್ಯೋ? ಲೇ ತಮ್ಮ, ಪ್ರೇಮಕ್ಕೆ ಕಣ್ಣಿಲ್ಲ ಅಂತಾರೋ, ನಿನ್ ನೋಡ್ದಾಗ ಅದು ಸಾಬೀತಾತು ಬಿಡು.
ಉಳ್ಳಾಗಡ್ಡಿ, ನಾನು ರೈಲ್ವೆ ಸ್ಟೇಷನ್ಗೆ 3 ದಿನನೂ ಹೋಗಿದ್ದೆ.
ಆ
ಅವಳು ಟ್ರೈನಲ್ಲಿ ಬರಲೇ ಇಲ್ಲ. ಅವಳು ಹೋಗ್ತಿದ್ದ ಆಟೋದವನು ಕೇಳಿದೆ, ಅವ್ರು ಬರ್ತಾ ಇಲ್ಲ ಅಂತ ಹೇಳ್ದ.
ಹ್ಞೂ
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ, ಪಾಂಡವಪುರಕ್ಕೆ ಹೋಗಿ ಹುಡ್ಕೋಣ.
ಏನು ಅಪ್ಪ ಮಗನ, ನಿನ್ ಹಿಂಗ ಬಿಟ್ರೆ ಹುಚ್ಚಾಗಿ ಹೊಕ್ಕಿಯೋ ಮಗನ ನೀನು. ನೋಡು, ನನಗೆ ಒಬ್ರು ಡಾಕ್ಟ್ರು ಗೊತ್ತದಾರ, ಅವ್ರ ಹತ್ರ ನೀನು ಕರ್ಕೊಂಡು ಹೋಗ್ಕನಿ, ಅವ್ರು ನಿನಗೆ ಕೌನ್ಸಿಲಿಂಗ್ ಮಾಡ್ತಾರ. ಆಮೇಲೆ ನಾನು ನಿನ್ನ ಸೇರಿ ಪಾಂಡವಪುರಕ್ಕೆ ಹೋಗೋಣ. ನಿನ್ನ ನಂದಿನಿನ್ ಹುಡ್ಕೋಣಂತ ತಿಳಿತಾ?
ಏನಂದಿ? ಪಾಂಡವಪುರಕ್ಕೆ ಹೋಗೋಣ, ನೀ ನನ್ನ ಜೋಡಿ ಬರ್ತಿ?
ಆತಪ್ಪ.
ಸರಿ, ಹಾಗಾದ್ರೆ ನಾನು ರೆಡಿ ಆಗ್ತೇನೆ.
ಹಾಂ ಸರಿ, ಆಗಪ್ಪ ಆಗು. ಹಾಂ ಹಲೋ ಡಾಕ್ಟರ್ ಸರ್, ನಾನು ರೀ MS ಉಳ್ಳಾಗಡ್ಡಿ ರೀ. ಒಂಚೂರು ನಿಮ್ಮನ್ನು ಭೇಟಿಯಾಗಿ ಬರತ್ತೇನೆ ರೀ. ಹ್ಞೂ ರೀ.
ಇದೇನು ಉಳ್ಳಾಗಡ್ಡಿ, ಮಾನಸಿಕ ಆಸ್ಪತ್ರೆ? ಇದೇನು ಮಾನಸಿಕ ಆಸ್ಪತ್ರೆ ಕರ್ಕೊಂಡು ಬಂದಿದ್ದೀಯಾ? ನಾನೇನು ಹುಚ್ಚನಾ?
ಮಾನಸಿಕ ಆಸ್ಪತ್ರೆಗೆ ಬರೋರೆಲ್ಲ ಹುಚ್ಚರಲ್ಲ ತಿಳ್ಕೊ. ನೀನು ಹಿಂಗ ಬಿಟ್ರೆ ಹುಚ್ಚನ ಹಾಕಿ. ನಡಿ, ಮಾತಾಡಬೇಡ, ನಡಿ ಸುಮ್ಮನೆ. ಮನಸ್ಸು ಹಿಡಿತದಾಗಿಟ್ಕೋಬೇಕು. ಅದು ಹಿಡಿತು ತಪ್ಪಂದ್ರೆ ಎಲ್ಲ ಉಲ್ಟಾ ಪಲ್ಟಿ ಆಕ್ಕತಿ. ಅದಕ್ಕೆ ಇಂಥ ಡಾಕ್ಟ್ರ್ ಹತ್ರ ಒಂದಿಷ್ಟು ಸಾಂತ್ವನ ಮಾಡಿಸ್ಕೋಬೇಕು. ಹಾಂ, ನಡಿ ನಡಿ.
ಹಲೋ.
ಹಾಂ ಹಲೋ, ಹೇಳಿ ಶಂಕರಪ್ಪ.
ಸರ್, ಬಾಸ್ ಕರೀತಾವ್ರೆ ಸರ್.
ಏನಂತು?
ಸರ್, ಅದೇನೋ ಸುಗುಣಪ್ಪ ರಾಜೀನಾಮೆ ಕೊಟ್ರಂತ, ಅದ್ರ ಬಗ್ಗೆ ಮಾತಾಡಬೇಕು ಅಂತಂದ್ರು. ನೀವು ಒಬ್ಬರೇ ಬರ್ಬೇಕಂತೆ ಸರ್.
ಆತು ಆತು ಆತು, ಇನ್ನೊಂದು 10 ನಿಮಿಷದಾಗ ಬರ್ತಾನೆ ಅಂತ ಹೇಳು. ಹಾಂ.
ಸರಿ ಸರ್.
ಏ ಸುಗುಣ, ಬಾಸ್ ಕರೆಯಾಕತ್ತಾರಂತ. ನೀನು ಒಂದು ಕೆಲಸ ಮಾಡು, ನೀನು ಆಸ್ಪತ್ರೆ ಒಳಗೆ ಹೋಗು, ಡಾಕ್ಟ್ರ್ ಬಂದ್ರೆ ತೋರಿಸ್ಕೊ. ನಾ ಡಾಕ್ಟ್ರಿಗೆ ಆಗಲೇ ಹೇಳೇನಿ, ಮತ್ತು ಡಾಕ್ಟ್ರಿಗೆ ಫೋನು ಮಾಡ್ತೇನೆ. ಆತ, ನಾ ಬರ್ಲ್ಯಾ?
ಅಲ್ಲ, ಅದು
ಏ ಇರೋ ಮಾರಾಯ, ಬಂದೆ.
ಏನಪ್ಪ ಮಾಡಲಿ ಈಗ? ಹಾಂ, ರೈಲ್ವೆ ಸ್ಟೇಷನ್ಗಾದರೂ ಹೋಗ್ಲಾ? ಬೇಡ, ಉಳ್ಳಾಗಡ್ಡಿ ಕೋಪ ಮಾಡ್ಕೊಳ್ತಾನೆ. ಹಾಂ, ಅವನು ಬರೋವರೆಗೂ ಇಲ್ಲೇ ಕೂತಿರ್ತೇನೆ.
ಅಂಕಲ್ ಅಂಕಲ್, ನೀವು ಸುಗುಣ ಅಂಕಲ್ ಅಲ್ವಾ?
ಹೌದು, ನೀನ್ಯಾರು?
ಅಂಕಲ್, ನಮ್ಮಮ್ಮ ಕರೀತಾ ಇದ್ದಾರೆ.
ನಿಮ್ಮಮ್ಮ ಯಾರು? ಇಲ್ಲಿ?
ಅದೋ ಅಲ್ಲಿ, ಬನ್ನಿ ಬನ್ನಿ. ಅಮ್ಮ, ಅಂಕಲು.
ಅರೆ, ನೀವು ನಂದಿನಿ, ನಂದಿನಿ, ನೀವು ಇಲ್ಲಿ? ಓ ಮೈ ಗಾಡ್, ನನ್ನ ಕಣ್ಣನ್ನೇ ನಂಬಲಿಕ್ಕೆ ಆಗ್ತಿಲ್ಲ ನನಗೆ. ನಿಮ್ಮನ್ನು ನಾನು ಮತ್ತೆ ನೋಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ನಂದಿನಿ, ನೀವು ಇಲ್ಲಿ.
ನಾನು ಅಷ್ಟೆ. ಆದರೆ ನನ್ನ ಮಗ ಪ್ರಜ್ವಲ್ ಹೇಳ್ತಾನೆ ಇದ್ದ, ಅಮ್ಮ ಅಂಕಲ್ ಖಂಡಿತ ಬರ್ತಾರೆ ಅಂತ. ಹಾಂ,
ಏನು ನಿಮ್ಮ ಮಗ?
ಇವನೇ ನನ್ನ ಮಗ ಪ್ರಜ್ವಲ್.
ಓಹ್, ಪ್ರಜ್ವಲ್, ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಿ? ಇದೇನಿದು ಹೀಗೆ ಒಳರೋಗಿ ಡ್ರೆಸ್ನಲ್ಲಿದ್ದೀರಿ ನೀವು?
ಹಾಂ, ಡಾಕ್ಟರ್ ಹತ್ರ ಕೌನ್ಸಿಲಿಂಗಿಗೆ ಅಂತ ಬಂದಿದ್ದೆ. ಡಾಕ್ಟರ್ ಅಡ್ಮಿಟ್ ಮಾಡ್ಕೊಂಡ್ಬಿಟ್ರು. ಒಂದು ವಾರವಾಯಿತು. ಹಾಂ, ನಿಮ್ಮ ಟ್ರಾನ್ಸ್ಫರ್ ಸುದ್ದಿ ಕೇಳಿ ತುಂಬ ತುಂಬ ನೋವಾಯಿತು. ನನ್ನ ಜೀವನದಲ್ಲೇ ಇಷ್ಟೊಂದು ನೋವು ಯಾವತ್ತೂ ಯಾವತ್ತೂ ಆಗಿರಲಿಲ್ಲ. ಅಷ್ಟು ನೋವಾಯಿತು. ನಾನು ವಿಧವೆಯಾಗಿದ್ದರೂ ಕೂಡ ಯಾವತ್ತೂ ಇಷ್ಟೊಂದು ನೋವನ್ನು ಅನುಭವಿಸಿರಲಿಲ್ಲ.
ಟ್ರೈನ್ನಲ್ಲಿ ಊರು ಬರೋ ತನಕ ಅಳ್ತಾ ಇದ್ದೆ. ಯಾಕೋ ಗೊತ್ತಿಲ್ಲ, ಮನೆಗೆ ಬಂದ ಮೇಲೆ ನಾನು ಏನಾದೆ ಏನು ಮಾಡಿದೆ ಒಂದು ತಿಳಿದು. ಎಲ್ಲರೂ ನನಗೆ ಹುಚ್ಚು ಹಿಡ್ದಿದೆ ಅಂತ ತೀರ್ಮಾನಿಸಿ ಇಲ್ಲಿಗೆ ತಂದು ಸೇರಿಸಿದ್ರು. ಡಾಕ್ಟರ್ ಮಾತ್ರ ನಿಮಗೇನು ಹುಚ್ಚು ಹಿಡ್ದಿಲ್ಲ, ಮಾನಸಿಕವಾಗಿ ಬಳಲಿದ್ದೀರಿ, ಒಂದು ವಾರ ರೆಸ್ಟ್ ಬೇಕು, ನಮ್ಮಲ್ಲಿ ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಪ್ರಜ್ವಲ್ಗೆ ನಾನು ಬಿಟ್ಟಿರೋದಕ್ಕೆ ಆಗೋಲ್ಲ, ಅದಕ್ಕೆ ಡಾಕ್ಟರ್ ಹತ್ರ ಪರ್ಮಿಷನ್ ತಗೊಂಡೆ. ನಿಜವಾಗ್ಲೂ ನಿಮ್ಮನ್ನು ಮರೆಯೋದಕ್ಕೆ ನನಗೆ ಕಷ್ಟ ರೀ.
ಅಮ್ಮ ಅಮ್ಮ ಅಳ್ಬೇಡಮ್ಮ, ಪ್ಲೀಸ್ ಅಮ್ಮ.
ಹೌದು, ಅಳಬೇಡಿ ನಂದಿನಿಯವರೇ, ಅಳಬೇಡಿ ಪ್ಲೀಸ್. ನಂದಿನಿ, ನಾನು ನಿಮ್ಮ ಸಮೀಪ ಕೂತ್ಕೋಬೋದಾ?
ಹ್ಞೂ.
ನಿಮ್ಮ ಕಣ್ಣೀರು ಒರೆಸ್ಲೆ?
ಹ್ಞೂ.
ಸಮೀಪ ನಾಟಕ ಕೇಳಿದಿರಿ. ರಚನೆ ಮಂಜುನಾಥ ಬೆಳಕೆರೆ. ಪಾತ್ರವರ್ಗ: ಸುಗುಣ ಪ್ರಶಾಂತ್ ಹಿರೇಮಠ್, ಶಂಕರಪ್ಪ ಮತಿ ಮೋಹನ್ ರಾಜ್, ಪದ್ಮಜಮ್ಮ YS Rukmini, Subbanna Vinayaka Bhat Hasanagi, Mani Ramesh Kumar, Nandini MS Lakshmi Karanth, Prajwal N Apeksha, Ramesh N Dhananjaya. MS Ullagaddi ಪಾತ್ರವಹಿಸಿ ಈ ನಾಟಕವನ್ನು ನಿರ್ಮಿಸಿದವರು ಪ್ರಭುಸ್ವಾಮಿ ಮಳಿಮಠ್. ಈ ನಾಟಕ ಆಕಾಶವಾಣಿ ಮೈಸೂರು ಕೇಂದ್ರದ ಕೊಡುಗೆ.